ನೆಂದಿದ್ದಾವೆ. ಸೊ ಇದು ನೆಂದಿಲ್ಲ, ಇದಕ್ಕೆ ಡ್ರಿಪ್ಪೆಲ್ಲ ಹಳೆದಾಗಿರೋದ್ರಿಂದ ಇದೆ, ಸಖತ್ತೈತೆ ನೋಡಿ. ಹಿಂಗೋದ್ರೆ ಹಿರಿಯೂರು, ಈಗ ಆ ಕಡೆ ಹೋಗ್ಬೇಕು ಶಿರಾಕ್ಕೆ.
ಹಿಡಿದಿರ್ತೀವಿ.
Hi guys, welcome to the agriculture vlogs Kannada guys, ಸುಸ್ವಾಗತ. ನೋಡಿರ್ತೀರಾ ಪಾರ್ಟ್ ಒನ್ ಪಾರ್ಟ್ ಟು, ನೋಡಿಲ್ಲ ಅಂದರೆ ದಯವಿಟ್ಟು ಲಿಂಕ್ ಲಿಂಕು ಡಿಸ್ಕ್ರಿಪ್ಷನ್ ಐತೆ, ಹೋಗಿ ಚೆಕ್ಔಟ್ ಮಾಡಿರಿ. ಗೊತ್ತಾಗುತ್ತೆ ಏನೇನು ಮಾಡಿ ಪಾರ್ಟ್ ಒನ್ ಪಾರ್ಟ್ ಟು ಅಲ್ಲಿ. ಇವತ್ತು ಬಂದುಬಿಟ್ಟು ಪಾರ್ಟ್ ತ್ರೀ ವೀಡಿಯೋ. ಇವತ್ತು ಸದ್ಯಕ್ಕೆ ನೋಡ್ದಂಗೆ ಪಾರ್ಟ್ ಟು ನೋಡ್ದಂಗೆಲ್ಲ ಮಲ್ಚಿಂಗ್ ಪೇಪರ್ ಹಾಕಿದ್ವಿ. ಸದ್ಯಕ್ಕೆ ನೀರು ಬಿಟ್ಟಿದ್ದೀವಿ, ನೋಡ್ತಿರ್ಬೋದು ಓಡ್ತೈತೆ ನೋಡಿ, ಎಲ್ಲ ಬಿಟ್ಟಿದ್ದೀವಿ. ಈ ಪಾರ್ಟ್ ತ್ರೀಯಲ್ಲಿ ನೋಡಿ ಎಲ್ಲ ನೆನೀತಾ ಇದ್ದಾವೆ, ಚೆನ್ನಾಗಿ ನೆಂದಿದ್ದಾವೆ. ನೋಡಿರಿ, ಎಲ್ಲಕ್ಕೂ ತಿರುವಿದ್ದೀವಿ, ನೆನೀತಾ ಇದ್ದಾವೆ ನೋಡ್ರಿ. ಸದ್ಯಕ್ಕೆ ಈ ಥರ ಐತೆ ಪ್ರೆಷರು ನೋಡಿ, ಇಷ್ಟು ಹೋಗ್ತೈತೆ ಸದ್ಯಕ್ಕೆಲ್ಲ ನೆನೀತಾ ಇದ್ದಾವೆ. ಹೆಚ್ಚಕ್ಕೆ ಮೇಲೆ ಒಂದು ಮೂರ್ನಾಲ್ಕು ದಿನ ಆಯ್ತು ನೆಂದವೆ, ಆಲ್ಮೋಸ್ಟ್ ಎಲ್ಲ ನೆಂದವೆ, ನೋಡ್ತಿರ್ಬೋದು ನೋಡ್ರಿ, ಎಲ್ಲ ನೆಂದಿದ್ದಾವೆ ಸದ್ಯಕ್ಕೆ. ಸದ್ಯಕ್ಕೆ ಐಸ್ ಇವತ್ತು ಎಲ್ಲ ನೆಂದಿರೋದ್ರಿಂದ ಇವಾಗ ಸದ್ಯಕ್ಕೆ ಒಟ್ಟು ತರಬೇಕು ಮೆಣಸಿನ ಒಟ್ಟು. ಇವತ್ತಿಂದು ವೀಡಿಯೋ ಅದೇ ಆಗಿರುತ್ತೆ, ಹೋಗಿ ತರಬೇಕು, ತಂದು ಹಾಕೋದೆಲ್ಲ ತೋರಿಸ್ತೀನಿ. ಇನ್ಯಾರು ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಎಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕ್ಕೊಳ್ರಿ. ಫುಲ್ ವೀಡಿಯೋ ಸ್ಕಿಪ್ ಮಾಡಿದೆ ದಯವಿಟ್ಟು ಫುಲ್ ವೀಡಿಯೋ ನೋಡಿರಿ. ಇವಾಗ ಸದ್ಯಕ್ಕೆ ನೋಡಿರಿ, ಆಲೇ ಎಂಟು ಗಂಟೆ ಕರೆಂಟ್ ಬಂದೈತೆ. ಎಂಟು ಗಂಟೆ ಕರೆಂಟ್ ಬಂದಿರೋದ್ರಿಂದ ಸದ್ಯಕ್ಕೆಲ್ಲ ಚೆಕ್ ಮಾಡ್ತಾ ಇದ್ದೀವಿ. ಇವಾಗ ಹೋಗಿ ಒಟ್ಟು ತರಬೇಕು. ಒಟ್ಟು ಬಂದ್ಬಿಟ್ಟು ಇಲ್ಲಿಂದ ತರೋದು ಒಂದು ಮೂವತ್ತು ಕಿಲೋಮೀಟ್ರ್ ಐತೆ. ಹೋಗಿ ಡೈರೆಕ್ಟಾಗಿ ಬನ್ನಿ, ಹೋಗುವಾಗ ಸಿಗ್ತೀನಿ ಡೈರೆಕ್ಟಾಗಿ. ನೋಡಿ ಹಿಂಗೋದ್ರೆ ಹಿರಿಯೂರು, ಈಗ ಆ ಕಡೆ ಹೋಗ್ಬೇಕು ಶಿರಾಕ್ಕೆ. ಶಿರಾದಲ್ಲಿರೋದು ಒಟ್ಟು, ಹಂಗಾಗಿ ಹೋಗ್ತಾ ಇದೀವಿ ಶಿರಾಗೆ. ನೋಡಿ ಹೋಗ್ತಾ ಇದೀವಿ ಡೈರೆಕ್ಟ್ ಶಿರಾ. ಇಲ್ಲಿಂದ ಮೂವತ್ತು ಮೂವತ್ತು ಕಿಲೋಮೀಟ್ರ್ ಐತೆ, ಹೋಗ್ತಾ ಇದೀವಿ ಬನ್ನಿ. ನೋಡಿ ಫೈನಲಿ ಬಂದ್ವಿ. ನೋಡಿ ಒಳಗಡೆ ಇದ್ದಾವೆ, ಹೋಗೋಣ ತಡ್ರಿ. ಎಷ್ಟು ನೋಡಿ ಬಂದ್ವಿ ಇವಾಗ. ಒಟ್ಟು ಮಾತ್ರ ಸಿಕ್ಕಾಪಟ್ಟೆ ಸಖತ್ತ ಬೆಳೆಸೋರೆ ಅದೆಲ್ಲ ನೋಡ್ತಾ ಇದೀವಿ. ಒಳ್ಳೆ ಕೂಲ್ ವೆದರ್, ಸಿಕ್ಕಾಪಟ್ಟೆ ತಣ್ಣಗೈತೆ ನೋಡಿ. ಯಾವ್ಯಾವ ರೀತಿ ನೋಡಿ, ಇಲ್ಲೆಲ್ಲ ಏನೇನೋ ಇದ್ದಾವೆ, ಟೊಮೊಟೊ ಗಿಡ ಇದಾವೆ, ಸಖತ್ತೈತೆ ನೋಡ್ರಿ. ನಮ್ಮ ಬಂದ್ಬಿಟ್ಟು ಈಗ ಹತ್ತು ಸಾವಿರ ಮೆಣಸಿನಟ್ಟು ಇವೇ ಇರ್ಬೇಕು ಅಂದ್ಕೊಂಡಿದ್ದೀನಿ. ಬನ್ನಿ ಅವ್ರು ಬಂದ ನೋಡಿ, ಗಾಡಿಗೆ ಡೈರೆಕ್ಟಾಗಿ ಗಾಡಿ ತುಂಬ್ಸೋಣ. ನೋಡ್ರಿ ಒಟ್ಟು ಈ ಥರ ಐತೆ, ಸಖತ್ತೈತೆ ಒಟ್ಟು ಮಾತ್ರ.
ನೋಡಿ ಇಲ್ಲೆಲ್ಲ ಆರ್ಡ್ರ್ ಕೊಟ್ಟವ್ರೆ. ಆರ್ಡ್ರ್ ಕೊಟ್ಟರೆ ನಾವು ಆಲ್ರೆಡಿ ಆರ್ಡ್ರ್ ಕೊಟ್ಟಿದ್ವಿ, ಹಂಗಾಗಿ ಈ ಥರ ಸಖತ್ತಾಗೈತೆ. ಒಟ್ಟು ಬಗ್ಗೆ ಮಾತೇ ಇಲ್ಲ ನೋಡ್ರಿ. ಸಿಕ್ಕಾಪಟ್ಟೆ ತಣ್ಣಗೈತೆ, ಒಳ್ಳೆ ವೆದರು, ಸಖತ್ತ ಮಾಡಾರೆ. ಈಗ ಹತ್ತು ಸಾವಿರ ತುಂಬ್ಕೊಂಡು ಹೋಗೋಣ ಬನ್ನಿ ಗೈಸ್ ಡೈರೆಕ್ಟಾಗಿ. ಈಗ ತುಂಬ್ತೀನಿ, ಈಗ ಹತ್ತು ಸಾವಿರ ಅಲ್ಲಿ ಗಾಡಿ ತುಂಬ್ಕೋಬೇಕು. ಬನ್ನಿ ಗೈಸ್, ಪೀಸ್. ನೋಡಿ ಮಳೆ ಪಳೆ ಬಂದರೆ ಟಾರ್ಪಲ್ ಹಾಕ್ಬೇಕು ಇವಕ್ಕೆ. ಯಾಕಂದ್ರೆ ಮಳೆ ನೀರು ಬಂದರೆ ಪ್ರೆಷರ್ಗೆ ಎಲ್ಲ ಇವಾಗ ಗಿಡ ಇವಾಗ್ತವೆ, ಟಾರ್ಪಲ್ ಹಾಕ್ಬೇಕು ನೋಡ್ರಿ. ಸಖತ್ತೈತೆ. ಸದ್ಯಕ್ಕೆ ಅವರು ಫುಲ್ ನೀರು ಹಿಡ್ದು ಕೊಡ್ತೀವಿ, ಹಂಗಾಗಿ ವೆಯ್ಟ್ ಮಾಡಿರಿ ಒಂದು ಸೆಕೆಂಡ್ ಅಂದ್ರೆ. ಹಂಗಾಗಿ ನಾವು ಫುಲ್ ಅಷ್ಟು ನೀರು ಹಿಡ್ಕೊಂಡು ಒಂದೇ ಸಲ ತಗೊಂಡೋಗೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ. ಈಗ ಅವರು ಯಾವತ್ತೇ ಆಗಲಿ ಫಸ್ಟು ಕೊಡೋಕ್ಕಿಂತ ಮುಂಚೆ ನೀರು ಹಿಡಿದು ಕೊಡ್ತಾರಂತೆ, ಹಂಗಾಗಿ ನಾನು ವೆಯ್ಟ್ ಮಾಡ್ತಿದ್ದೆ. ಈಗ ಡೈರೆಕ್ಟಾಗಿ ನೀರು ಹಿಡ್ದು ಕೊಟ್ಟರು ಬನ್ನಿ, ಆ ಗಾಡಿ ಲೋಡ್ ಮಾಡಿ ಸಿಗೋಣ.
ಹಿಡಿದಿರ್ತೀವಿ ಸರಿ ತಗೊಂಬಂದ್ರೆ.
ಇವಾಗ ತಾನೇ ಬಂದ್ವಿ ನೋಡಿ, ಎಲ್ಲ ಇಳ್ಸಿದ್ದೀವಿ. ಇವಾಗ ಸದ್ಯಕ್ಕೆ ಇಳ್ಸಿದ್ದೀವಿ. ಒಟ್ಟು ಬಂದ್ಬಿಟ್ಟು ಟೋಟಲ್ ಇರೋದು ಬಂದ್ಬಿಟ್ಟು ಹತ್ತು ಸಾವಿರ ಹೇಳಿದ್ವಿ, ಈಗ ಟೋಟಲ್ ಹನ್ನೊಂದು ಸಾವಿರ ಇದ್ದಾವೆ. ಒಂದು ಸಾವಿರ, ಹಾಂ I think ಸಾವಿರಗೆ ಒಂದು ಒಂದು ಕ್ರೇಟ್ ಎಕ್ಸ್ಟ್ರಾ ಕೊಡ್ತಾರೆ. ಓಕೋ ಇರ್ತವೆ ಅದರಲ್ಲಿ ನೋಡ್ರಿ, ಅದೆಲ್ಲ ಗ್ಯಾಪಲ್ಲಿ ಒಂದೊಂದು ಹೋಗಿದ್ದಾವೆ. ಹಂಗಾಗಿ ಒಂದು ಒಂದು ಸಾವಿರಕ್ಕೆ ಎಕ್ಸ್ಟ್ರಾ ಕೊಡ್ತಾರೆ. ಈಗ ಟೋಟಲ್ ಹನ್ನೊಂದು ಸಾವಿರ ಇದ್ದಾವೆ. ಸದ್ಯಕ್ಕೆ ಹನ್ನೊಂದು ಸಾವಿರ ಆಗಲ್ಲ, ಯಾಕಂದ್ರೆ ನಾವು ಸ್ಟಾರ್ಟಿಂಗ್ ಐದು ರೋಲ್ ಅಂದ್ಕೊಂಡಿದ್ವಿ. ಇವಾಗ ಎಂಟು ರೋಲ ಇರೋದ್ರಿಂದ ಹನ್ನೊಂದು ಸಾವಿರ ಆಗಲ್ಲ. ಇನ್ನೊಂದು ಎಲ್ಲ ಸದ್ಯಕ್ಕೆ ತತ್ತೀನಿ. ಇವಾಗ ಈ ಸದ್ಯಕ್ಕೆ ನೋಡ್ರಿ ಈ ಥರ ಒಟ್ಟೈತೆ. ಒಟ್ಟು ಯಾವ ರೀತಿ ಐತೆ ಅಂತ ಕಮೆಂಟ್ ಮಾಡಿರಿ. ಹ್ಞೂ ಒಟ್ಟು ನೋಡಿ ಸಕ್ಕತ್ತೈತೆ ಒಟ್ಟು ಮಾತ್ರ. ಒಟ್ಟು ಸಿಕ್ಕಾಪಟ್ಟೆ ಗಾಳಿ ಹಾಕ್ತಾರೆ, ಆಟಾಡ ನೋಡಿ. ಸದ್ಯಕ್ಕಂತೂ ಗಾಳಿ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ನೋಡಿ. ಇವಾಗ ತಾನೇ ಸದ್ಯಕ್ಕೆ ಇಳ್ಸೀವಿ ಎಲ್ಲ, ಹಾಂ ಎಲ್ಲ ಇಳ್ಸಿದ್ದಾತು. ಬನ್ನಿ ಮತ್ತೆ ನೋಡೋಣ. ಹಾಕುವಾಗ ಡೈರೆಕ್ಟ್ ಸಿಗೋಣ, ಇದೇ ಬ್ಲಾಗ್ ಕಂಟಿನ್ಯೂ ಮಾಡೋಣ ನೋಡ್ತೀನಿ ನೋಡಿ. ಪೀಸ್. ನೋಡ್ರಿ ಹೊಟ್ಟೆನ ತಂದ್ವಿ ಸದ್ಯಕ್ಕೆ. ಸ್ವಲ್ಪ ನೆನಿಬೇಕು ಚೆನ್ನಾಗಿ, ಚೆನ್ನಾಗಿ ನೆಂದರೆ ನೋಡಿ, ಚೆನ್ನಾಗಿ ನೆಂದೈತೆ ಅಂದರೆ ಹಾಕ್ತೀವಿ. ಹಂಗಾಗಿ ನೋಡ್ರಿ ಸಖತ್ತಾಗಿ ನೆಂದೈತೆ, ಫುಲ್ ತ್ಯಾವ ಐತೆ, ಕಾಣ್ತಿರ್ಬೋದು. ಹಾಕ್ಬೇಕು, ಇನ್ನೇನು ಮಾಡೋಕ್ಕಾಗಲ್ಲ. ಹ್ಞೂ ಫುಲ್ ಮೋಡಕ್ಕೆ ಹೋಗ್ಕೊಂಡೈತೆ, ಹತ್ಕೊಂಡ್ಬಿಡ್ತವೆ. ಹಂಗಾಗಿ ಬೇಗ ಬೇಗ ಹಾಕ್ಬೇಕು. ಸದ್ಯಕ್ಕೆ ಒಟ್ಟಂತೂ ತಂದು ಇಳ್ಸಿದೀವಿ. ಹ್ಞೂ ನೋಡಿ ಕರೆಂಟು ಓಡೈತೆ, ಎಷ್ಟು ಆರು ಅವರ್ ಓಡೈತೆ ಮೋಟ್ರು. ಆರು ಅವರ್ಗೆ I think ಎಲ್ಲ ಚೆನ್ನಾಗಿ ನೆಂದಿರತ್ತೆ, ಹಂಗಾಗಿ ಹಾಕ್ಬೇಕು. ಸದ್ಯಕ್ಕೆ ಒಟ್ಟಿಲ್ಲ ಐತೆ. ಹ್ಞೂ ಬನ್ನಿ ಹಂಗೆ ಸುಮ್ಮನೆ ಅಡ್ಡಾಡೋಣ. ಗೈಸ್ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಹೆಂಗಿತ್ತು ಏನಂತ ಕಾಮೆಂಟ್ ಮಾಡಿರಿ. ಯಾಕಂದರೆ ನನ್ನ ಕೆಲ ಆದಷ್ಟು ಪಾರ್ಟ್ ಒನ್ ಪಾರ್ಟ್ ತ್ರೀ ಮಾಡಾಕ್ತಾಯಿನಿ, ಹಾಗೆ ಕಂಟಿನ್ಯೂ ಮಾಡ್ತೀನಿ. ಮುಂದಕ್ಕೆ ಹಂಗೆ ಹಾಕುವಾಗೆಲ್ಲ ತೋರಿಸ್ತೀನಿ. ದಯ ಗೈಸ್, ನಿನ್ನೆದೇ ಬ್ಲಾಗ್ ಕಂಟಿನ್ಯೂ ಆಗಿರತ್ತೆ. ಸೊ ಹಂಗೆ ನೋಡಿ ಹಾಕ್ ಹಾಕ್ಸ್ತಾ ಇದೀವಿ. ಸದ್ಯಕ್ಕೆ ಹಾಕ್ತವ್ರೆ. ಚೆನ್ನಾಗಿ ನೆಂದವೆ, ಒಂದೊಂದು ನೆಂದಿಲ್ಲ ನೋಡ್ರಿ. ಇಲ್ಲೆಲ್ಲ ನೆಂದಿದ್ದಾವೆ. ಸೊ ಇದು ನೆಂದಿಲ್ಲ. ಇದಕ್ಕೆ ಡ್ರಿಪ್ಪೆಲ್ಲ ಹಳೆದಾಗಿರೋದ್ರಿಂದ ಕಟ್ಕೊಂಡೈತೆ. ಹಂಗಾಗಿ ಇದಕ್ಕೆ ಒಂದು ಪಿಂದಲ್ಲಿ ಹೋಲ್ ಮಾಡಬೇಕು, ಹೋಲ್ ಮಾಡಿ ನೀರು ಬಿಡಬೇಕು. ಸದ್ಯಕ್ಕೆ ಆಲ್ರೆಡಿ ಎಲ್ಲ ಹಾಕ್ತಿದ್ದಾರೆ, ಇನ್ನೊಂದು ಸ್ವಲ್ಪ ಇದ್ದಾವೆ ನೋಡ್ರಿ. ಸದ್ಯಕ್ಕೆ ಈ ಥರ ಕಾಣ್ತೈತೆ ನೋಡ್ರಿ, ಈ ಥರ ಕಾಣ ಸದ್ಯಕ್ಕೆ ಕೊಟ್ಟು. ಇನ್ನೊಂದು ಇನ್ನೊಂದು ಹತ್ತು ಹದಿನೈದು ಕ್ರೇಟ್ ಇದಾವೆ I think. ಎಲ್ಲ ಅದು ಹಾಕವು, ಇನ್ನೊಂದು ಸ್ವಲ್ಪ ಇದಾವೆ ಹಾಕವು ನೋಡ್ರಿ, ಇಲ್ಲೇ ಇದಾವೆ ಹಾಕವು. ತಗೊಂಡೋಗಿ ಇವಾಗ ಅಲ್ಲಿ ಕೊಡಬೇಕು. ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬು. ಮತ್ತೊಂದು ಹೊಸ ಹೊಸ ವಿಡಿಯೋ ಸಿಗ್ನಲ್. Take care, tata, bye from ಮೆಣಸಿನಟ್ಟು. Bye bye, love you all, thank you so much.